ಇವತ್ತು ಏಲಕ್ಕಿ ಪುಡಿ. ಚೇತು, ನೀನೇ ತಿನ್ಬೇಡ. ಕಾಯಿ ಚಟ್ನಿಗೆ ಸೊ ನಾನು ಫುಲ್ ಅರ್ಧ ಚಿಪ್ಪಾಗುವಷ್ಟು ಕಾಯಿ ಹಾಕಿ ಕಲ್ಸ್ಕೊಳ್ಳೋಣ. ಕ್ರಿಸ್ಪಿ ದೋಸೆ ರೆಡಿ ಆಯಿತು. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆಗೆ ಅಂದರೆ ಅಂಗಡಿ ರೆಡಿಯಾಗಿ ಹೋಗೋಣ ಅಂಥೇಳಿ ಸೊ ಬೆಳಿಗ್ಗೆನೇ ರೆಡಿ ಆಗ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ, ಸೊ ಪೂರ್ತಿ ವ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬೆಳಿಗ್ಗೆನೇ ಎದ್ದು ರೆಡಿಯಾಗಿ, ಇನ್ನು ಮಕ್ಕಳೆಲ್ಲ ಮಲಗಿದ್ರು. ಸೊ ನಾನು ಎದ್ಬಿಟ್ಟು ಸೊ ರೆಡಿಯಾಗಿ ಇನ್ನು ಟೀ ಮಾಡ್ತಾನೆ ಅಲ್ಲೇ ಬಳೆಗಳು ಹಾಕೊಳ್ಳೋದು. ಸೊ ಆ ಥರ ಎಲ್ಲ ಬೇಗ ಬೇಗ ತುಂಬಾ ಅರ್ಜೆಂಟ್ ಹೋಗುತ್ತೆ ಬೆಳಿಗ್ಗೆ ಟೈಮು. ಸೊ ಹಾಗಾಗಿ ನಾನು ಬೆಳಿಗ್ಗೆನೇ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೋಗ್ತೀನಿ. ಇವಾಗ ಅಂಗಡಿಗೆ ಫ್ಲಾಸ್ ಎಲ್ಲ ಟೀ ಎಲ್ಲ ತೊಗೊಂಡು ಹೋಗೋದಿಲ್ಲ. ಸೊ ಅಲ್ಲೇ ಒಂದು ಸ್ವಲ್ಪ ತೊಗೊಂಡು ಕುಡಿದ್ಬಿಡ್ತೀವಿ ಅಷ್ಟೇ. ಏನೇ ಕಾಫಿ ಕುಡ್ಕೊಂಡು ಬಂದೆ ಮನೆಯಲ್ಲಿ. ಇವಾಗ ನಾಷ್ಟ ಮಾಡಬೇಕು. ನೋಡಿ, ಮಂಡಕ್ಕಿ ಒಗ್ಗರಣೆ ಇವತ್ತು ನಮ್ಮ ಮನೇಲಿ ಬೆಳಿಗ್ಗೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಟೀ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಟೀ ಇಲ್ಲ. ನಾಷ್ಟ ಮಾಡ್ಕೊಳ್ಳೋಣ. ನಾನು ಇಷ್ಟ काय करलं?
काय?
ಸ್ಟೇಜ್ घालना रोड बंद करना है बस बस. ಫೋನಲ್ಲಿ ಎಲ್ಲರೂ ಬ್ಯುಸಿ ಇದ್ದಾರೆ. ನೋಡಿ, ದೋಸೆ ಹಿಟ್ಟಿತ್ತು. ಸೊ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಉಪ್ಪು ಸೋಡಾ ಹಾಕಿ ಕಲಸಿಟ್ಟಿದ್ದೀನಿ, ನೀರು ಹಾಕಿ ಆಮೇಲೆ ಮಾಡ್ಕೋಬೇಕು. ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಕಡಲೆ ಬೀಜ ಇತ್ತು, ಅದನ್ನು ಹುರಿದು ಮತ್ತು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಚಟ್ನಿ.
ಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ ದೋಸೆಗೆ. ಸೊ ಏನೇನು ಹಾಕಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ, ಸೊ ಬನ್ನಿ ನೋಡ್ಕೊಂಬನ್ನಿ. ಕಾಯಿ ಚಟ್ನಿಗೆ ಸೊ ನಾನು ಫುಲ್ ಅರ್ಧ ಚಿಪ್ಪಾಗುವಷ್ಟು ಕಾಯಿನ ವಾಶ್ ಮಾಡಿ ಇವಾಗ ಈ ಥರ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆಪಪ್ಪು ಒಂದು ಸ್ವಲ್ಪನೇ ಹಾಕಿದ್ದೀನಿ. 2 ಮೆಣಸಿನ್ಕಾಯಿನೂ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಸ್ವಲ್ಪ ಕಡಲೆ ಬೀಜ ಇತ್ತು, ಸೊ ಸ್ವಲ್ಪ ಕಡಲೆ ಬೀಜ, ಒಂದಿಷ್ಟು ಶುಂಠಿ ಮತ್ತು ಒಂದು ಫುಲ್ಲು ಎಸಳು ಬೆಳ್ಳುಳ್ಳಿ ಇಷ್ಟು ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಇದ್ದರೆ ಹಾಕ್ಕೋಬೋದು. ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಸೊ ನುಣ್ಣಗೆ ರುಬ್ಕೊಬರ್ತೀನಿ. ಫಸ್ಟು ದೋಸೆ ಮಾಡ್ಕೋತಾ ಇದ್ದೀನಿ ಇವಾಗ. ತುಂಬಾ ಚೆನ್ನಾಗಿ ಆಗ್ತಾಯಿದೆ ದೋಸೆಗಳು. ಇದು ಆಗ್ತಾ ಇರಲಿ, ಅಷ್ಟರಲ್ಲಿ ಚಟ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನ್ ಆಗುವಷ್ಟು. ಚಟ್ನಿ ಕೂಡ ರುಬ್ಕೊಂಡಿದ್ದೀನಿ. ಇಲ್ಲಿ ಬಿಸಿ ಆದ ಕೂಡಲೇ ಸಾಸಿವೆ ಸ್ವಲ್ಪ ಜಾಸ್ತಿ ಮತ್ತು ಕರಿಬೇವು ಇಷ್ಟೊಂದು ಒಗ್ಗರಣೆ ಹಾಕಿ ಸೊ ರುಬ್ಬಿರೋ ಅಂತ ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ, ದೋಸೆ ಕೂಡ ರೆಡಿ ಆಯಿತು ಒಂದು ಕಡೆ. ಸ್ವಲ್ಪ ಮಿಕ್ಸಿ ಜಾರ್ ನೀರು ಹಾಕಿ ಸ್ವಲ್ಪ ನಾನು ತೆಳುಗೆ ಮಾಡ್ಕೋತೀನಿ ಚಟ್ನಿ. ನೋಡಿ, ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಸೂಪರ್ ಆಗಿರುವಂಥ ಚಟ್ನಿ, ಸಖತ್ ಟೇಸ್ಟ್ ಇರುತ್ತೆ ದೋಸೆ ಬಜ್ಜಿಗೆ. ಹಾಗೂ ನಾನು ಇವಾಗ ಈರುಳ್ಳಿ ಬಜ್ಜಿ ಮಾಡ್ಕೋತೀನಿ. ನೋಡ್ಬೋದು ಫ್ರೆಂಡ್ಸ್, ಚಟ್ನಿ ಮತ್ತು ಮಸಾಲ ದೋಸೆ, ಸಖತ್ ಕ್ರಿಸ್ಪಿ ದೋಸೆ ರೆಡಿ ಆಯಿತು. ಸೊ ಸೂಪರ್ ದೋಸೆ ಮತ್ತು ಚಟ್ನಿ ರೆಡಿ ಆಯಿತು. ಸೊ ಬನ್ನಿ ಇವಾಗ ಫಸ್ಟು ಪಾಪು
ಟೇಸ್ಟ್ ನೋಡಿಸ್ತೀನಿ ನೋಡಿ. ನೋಡಿ ಟೇಸ್ಟ್ ನೋಡಿ. ಈ ಬಾರಪ್ಪ ಬೇಗ ಬರಲ್ಲ ಅದು.
ನಮ್ಮ ಪಾಪು ಚಟ್ನಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನಿಗೋಸ್ಕರ ಚಟ್ನಿ. ಇಂದ ಇಂದ ಚಿನ್ನಿ.
ಬಾಯ್. ಪಾಪ.
ಸೂಪರ್.
ಚೇತು, ನೀನೇ ತಿನ್ಬೇಡ, ಫಸ್ಟು ಪಾಪುಗೆ ತಿನ್ಸು, ಆಮೇಲೆ ನೀನು ತಿನ್ನು. ಅವನೇ ತಿಂತಾ ಹೋಗ್ತಾ ಇದ್ದಾನೆ ನಿಧಾನಕ್ಕೆ. ಕಳ್ಳ, ದೋಸೆ ಕಳ್ಳ ಇವನು. ಏಯ್, ಇವಾಗ ಚಟ್ನಿ ಮತ್ತು ದೋಸೆ ಮಾಡಿದ್ದಾಯ್ತಲ್ವ, ಇವಾಗ ಬಜ್ಜಿ ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ ಬಜ್ಜಿ. ಚಳಿ ಇದೆ ಮತ್ತು ಹೊಟ್ಟೆ ತುಂಬ ಹಸಿವು ಆಗ್ತಾ ಇರುತ್ತೆ. ಸೊ ಅವಾಗ ಏನಾದರೂ ಒಂದು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ಚೆನ್ನಾಗಿರೋಂಥ ಒಂದು ಈರುಳ್ಳಿ ಬಜ್ಜಿ ಮಾಡೋದನ್ನು ನೋಡ್ಕೊಂಬರೋಣ. ಇದಕ್ಕೆ ಮುಂಚೆ ಕೂಡ ಸುಮಾರು ಸರಿ ಶೇರ್ ಮಾಡಿದ್ದೀನಿ. ಸೊ ಇವತ್ತು ಹೇಗೋ ಮಾಡ್ಕೋತಾ ಇದ್ದೀನಲ್ಲ, ಸೊ ಯಾವ ಥರ ಮಾಡ್ಕೋತೀನಿ ಅಂತೇಳಿ ಬನ್ನಿ ನೋಡ್ಕೊಳ್ಳೋಣ. ಸೊ ನೋಡಿ, ಎಲ್ಲರೂ ಮಲಗಿಬಿಟ್ಟಿದ್ದಾರೆ, ಇನ್ನು ನಾನು ಒಬ್ಬಳೇ ಇದ್ದೀನಿ. ಚಟ್ನಿ ದೋಸೆ ಮಾಡಿಕೊಟ್ಟೆ, ತಿಂದಿದ್ದಾರೆ. ಸೊ ಇವಾಗ ಬಜ್ಜಿ ಮಾಡಿ ಇನ್ನು ನಮ್ಮ ಮನೆಯವ್ರಿಗೆ ಎಬ್ಬಿಸ್ಬೇಕು, ಮಲಗಿದ್ದಾರೆ ಹುಷಾರಿಲ್ಲ ಅಂತ ಹೇಳಿ. ಸೊ ಬಜ್ಜಿ ಮಾಡಿ ಮತ್ತು ಮಂಡಕ್ಕಿದು ಒಗ್ಗರಣೆ ಇದೆಯಲ್ಲ, ಸೊ ಅದ್ರ ಜೊತೆಗೆ ಚೆನ್ನಾಗಿರುತ್ತೆ, ಚಟ್ನಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಸಿಂಪಲಾಗಿ ಯಾವ ರೀತಿ ಬಜ್ಜಿನ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಫಸ್ಟು ಬಜ್ಜಿ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಟು ಎಣ್ಣೆ ಇಡೋಣ. ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ನಾವು ಈ ಕಡೆ ಈರುಳ್ಳಿನ ಎಲ್ಲ ಕಲಸಿಟ್ಕೊಳ್ಬೋದು. ನೋಡಿ, ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು 200 ಗ್ರಾಮ್ ಆಗುವಷ್ಟು. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನೀವು ಬೇಕಾದರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ. ನೋಡಿ, ಇಷ್ಟೇ ಇಷ್ಟು ಸೋಡಾ, ಅಡುಗೆ ಸೋಡಾ, ದೋಸೆಗೆಲ್ಲ ಹಾಕ್ತೀವಲ್ಲ ಅದೇ ಸೋಡಾ. ಸೊ ಬಜ್ಜಿಗೆ ಎಷ್ಟು ಉಪ್ಪು ಬೇಕಾಗ್ಬೋದು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಇಷ್ಟು ಉಪ್ಪನ್ನು ಹಾಕಿ ಇವಾಗ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಇದಕ್ಕೆ ನೀವು ಓಮ್ ಕಾಳು ಬರುತ್ತಲ್ಲ, ಸೊ ಅದನ್ನು ಹಾಕ್ಕೊಳ್ಳಿ. ನಾನು ತರೋದು ಮರ್ತೆ, ಅದು ಬಜ್ಜಿ ಮಾಡ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಸೊ ಅದಿದ್ದರೆ ಇನ್ನೂ ತುಂಬಾ ಟೇಸ್ಟ್ ಇರುತ್ತೆ. ಅಜ್ವಾನ್ ಮೀನು ಸಾರಿಗೆಲ್ಲ ಹಾಕ್ತೀವಲ್ಲ, ಆ ಅಜ್ವಾನ್ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಇದಕ್ಕೆ ಒಂದು ಚಿಕ್ಕ ಚಿಕ್ಕದಾಗಿರೋ ಒಂದು 7-8 ಈರುಳ್ಳಿನ ಈ ಥರ ಉದ್ದದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಇಷ್ಟು ಶುಂಠಿ ಎಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಬೇಕು. ಇದಕ್ಕೆ ಡೈರೆಕ್ಟಾಗಿ ನೀರು ಹಾಕಿ ಕಲಸಿ ಹಾಕೊಳ್ಳೋದಲ್ಲ, ಹಂಗೂ ಹಾಕ್ಕೋಬೋದು, ಬಟ್ ಹಿಂಗೆ ನೀರು ಹಾಕಿ ಚೆನ್ನಾಗಿ ಕಿವುಚ್ಕೊಂಡು ಆಮೇಲೆ ಕಲಿಸ್ಕೊಳ್ಳೋಣ. ಇವಾಗ ಕೈಯಿಂದನೇ ನೀಟಾಗಿ ಈ ಥರ ಕಿವುಚ್ಕೊಂಡು ಕಲಿಸ್ಕೊಂಡ್ಬಿಡೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಚುಂಬಿಸ್ಕೊಂಡು
ಫುಲ್ ಹಾಕಿಬಿಡಿ.
ಏನು ಜಾಸ್ತಿ ನೀರು ಬೇಕಾಗಲ್ಲ, ಒಂದು ಚಿಕ್ಕ ಗ್ಲಾಸಿಂದ ಒಂದು ಸ್ವಲ್ಪ ನೀರು ಬೇಕಾಗತ್ತೆ. ನೋಡಿ, ಅದಕ್ಕೆ ಕಲಿಸ್ಕೊಳ್ಬೇಕು ಈ ಥರ. ಜಾಸ್ತಿ ನೀರು ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಸಾಫ್ಟಾಗಿ ಎಲ್ಲ ಚೆನ್ನಾಗಿ ಕಿವುಚ್ಕೊಂಡು ಕಲಿಸ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆಲಿ ಬಿಡೋಣ ಒಂದೊಂದಾಗಿ. ನೋಡಿ, ಇಷ್ಟಿಷ್ಟು ಬಿಟ್ಟರೆ ಸಾಕು. ಸಖತ್ತಾಗಿರೋವಂಥ ಈರುಳ್ಳಿ ವಡೆ, ಈರುಳ್ಳಿ ಬಜ್ಜಿ ಏನು ಬೇಕಾದರೂ ಹೇಳ್ಬೋದು. ಸಖತ್ ಟೇಸ್ಟಿ ಇರುತ್ತೆ.
ನೋಡಿ, ಎಣ್ಣೆ ಬಿಸಿ ಆಗಿದೆಯಲ್ಲ ಅಂಥೇಳಿ ಫಸ್ಟ್ ನೋಡ್ಕೊಳ್ಳೋಣ. ಹಾಂ, ಇಷ್ಟು ಎಣ್ಣೆ ಬಿಸಿ ಆಗಿರಬೇಕು. ಕಡಿಮೆ ಉರಿಯಲ್ಲೇ ಈ ರೀತಿ ಕರಿಬೇಕಾಗತ್ತೆ ಈ ಬಜ್ಜಿನ. ಇಲ್ಲ ಅಂದರೆ ಒಳಗಡೆ ಎಲ್ಲ ಹಸಿ ಹಸಿ ಹಂಗೆ ಇದ್ದು ಮೇಲೆ ಕಪ್ಪಗಾಗ್ಬಿಡುತ್ತೆ. ಚಟ್ನಿ ಮಾಡ್ಕೊಂಡಲ್ಲ, ಹಾಗಾಗಿ ಚಟ್ನಿ ಮೇಲೆ ಸಖತ್ತಿರುತ್ತೆ ಇದು ಟೇಸ್ಟು. ನೋಡಿ, ಒಂದೆರಡು ನಿಮಿಷ ಆದಮೇಲೆ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ಕಡಿಮೆ ಉರಿಲೇನೆ ಚೆನ್ನಾಗಿ ಕರಿಬೇಕು ಗರ್ಗರಿಯಾಗಿವರೆಗೂ. ಸಖತ್ ಟೇಸ್ಟಿ ಇರುತ್ತೆ. ಸೊ ಇದಾಗ್ತಾ ಇರಲಿ. ನೋಡಿ, ರೆಡಿ ಆಯಿತು. ಇವಾಗ ತೆಗೆದುಬಿಡೋಣ. ನೋಡಿ, ಇಷ್ಟು ಕ್ರಿಸ್ಪಿಯಾಗಾದರೆ ಸಾಕು. ಇವಾಗ ಸ್ವಲ್ಪ ಗ್ಯಾಸ್ ಹೈ ಫ್ಲೇಮಲ್ಲಿಟ್ಟು ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ಆಯಿತು. ಒಂದೆರಡು ಮೂರು ನಿಮಿಷ ಆದಮೇಲೆ ತಿರುಗಿಸ್ಕೋಬೇಕು. ಹಾಕಿದ ತಕ್ಷಣ ತಿರುಗಿಸ್ಕೊಂಡ್ರೆ ಎಲ್ಲ ಅಂಟ್ಕೊಂಡ್ಬಿಡ್ತವೆ. ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋಂಥ. ಇವಾಗ ಈ ಹದಕ್ಕಾದಮೇಲೆ ಗ್ಯಾಸ್ನ ಕಡಿಮೆ ಮಾಡಿ ಕ್ರಿಸ್ಪಿನ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಬಜ್ಜಿ ಕೂಡ ರೆಡಿ ಆಯಿತು. ಈರುಳ್ಳಿ ಬಜ್ಜಿ ಮತ್ತು ಚಟ್ನಿ ಒಂದಿಗೆ ಸರ್ವ್ ಮಾಡಿದ್ದೀನಿ. ಸಖತ್ ಟೇಸ್ಟಿಯಾಗಿರುವಂಥ ಈ ಬಜ್ಜಿ ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ತಪ್ಪದಿರ ಕಮೆಂಟ್ ಮಾಡಿ, ಓಕೆನಾ? ಚಟ್ನಿ ಒಂದಿಗೆ ತಿನ್ನೋಣ, ಸಖತ್ತಾಗಿರುತ್ತೆ. ಸಖತ್ತಾಗಿದೆ. ಸಖತ್ತಾಗಿರುವಂಥ ಈರುಳ್ಳಿ ಬಜ್ಜಿ ನೋಡ್ಕೊಂಡ್ರಲ್ವ, ಮತ್ತು ಎಷ್ಟು ಇದು ತಿನ್ನೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಬನ್ನಿ, ಇನ್ನೂ ಸುಮಾರು ಕೆಲಸ ಇದೆ, ಅದೆಲ್ಲ ಮಾಡ್ಕೊಳ್ಳೋಣ. ಫಸ್ಟ್ ಊಟ ಮಾಡಿ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಏಲಕ್ಕಿ ಪುಡಿನ ಯಾವ ರೀತಿ ನಾವು ಜಾಸ್ತಿ ಅಂದರೆ ಏಲಕ್ಕಿ ಪುಡಿ ನಮಗೆ ಜಾಸ್ತಿ ಸಿಗಬೇಕು. ಸೊ ಆ ಥರ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಪುಡಿ ನಾವು ಎಲ್ಲರಿಗೂ ಗೊತ್ತಿರತ್ತೆ. ಸೊ ಬನ್ನಿ, ಇದನ್ನು ಯಾವ ರೀತಿ ನಾನು ಸಕ್ಕರೆ ಜೊತೆಗೆ ಏಲಕ್ಕಿ ಹಾಕಿ ಏಲಕ್ಕಿ ಪುಡಿನ ಮಾಡ್ಕೋತೀನಿ ಅಂತ ಹೇಳಿ ಸಿಪ್ಪೆ ಸಮೇತ ಹಾಕಿ ಮಾಡ್ಕೋಬೋದು. ಸೊ ಬನ್ನಿ ನೋಡ್ಕೊಳ್ಳೋಣ. ಐಟಮ್ಸ್ ಎಲ್ಲ ಮಾಡ್ತಾ ಇರ್ತೀನಿ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿ. ಸೊ ನೋಡಿ, ಈ ಸ್ಪೂನಿಂದ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ನಿನ್ನೆ ಏಲಕ್ಕಿ ನಾನು ಎಲ್ಲ ಬಿಡಿಸಿ ಇದ್ರಲ್ಲಿ ಹಾಕಿಟ್ಟಿದ್ದೆ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ ಸಿಪ್ಪೆ ಸಮೇತ. ಆವಾಗ ನಮಗೆ ಜಾಸ್ತಿ ಏಲಕ್ಕಿ ಪುಡಿ ಸಿಗುತ್ತೆ.
2 ನಿಮಿಷಕ್ಕೆ ನಮಗೆ ಏಲಕ್ಕಿ ಪುಡಿ ಸಿಕ್ತು ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಜಾಸ್ತಿ ಏಲಕ್ಕಿ ಪುಡಿ ಒಂದಿಷ್ಟು ಹಾಕಿದ್ರು ಒಳ್ಳೆ ಘಮ ಬರುತ್ತೆ ನಮಗೆ. ಏಲಕ್ಕಿ ಸಿಪ್ಪೆ ಇದು ಅದೆಲ್ಲ ನಾವು ಬೀಜ ಮಾತ್ರ ಯೂಸ್ ಮಾಡಿ ಏಲಕ್ಕಿನ ಹಾಗೆ ಬಿಟ್ಬಿಡ್ತೀವಿ. ಸೊ ಹಾಗಾಗಿ ಸಿಪ್ಪೆ ಸಮೇತ ಈ ಥರ ಪುಡಿ ಮಾಡಿಕೊಂಡ್ರೆ ನಮಗೆ ಜಾಸ್ತಿ ಏಲಕ್ಕಿ ಪುಡಿ ಸಿಗುತ್ತೆ. ಸೊ ನಾನು ಈ ಥರ ಡಬ್ಬಕ್ಕೆ ಹಾಕಿ ಒಂದು ಗಾಜಿನ ಬಾಟ್ಲ್ ಏನಿದೆ ಅದರಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಸ್ವೀಟ್ ಐಟಮ್ ಮಾಡಿದಾಗ ನೋಡಿ ಒಂದಿಷ್ಟು ಹಾಕಿದ್ರೆ ಸಾಕು, ಒಳ್ಳೆ ಫ್ಲೇವರ್ ಇರುತ್ತೆ ನಾವು ಮಾಡೋವಂಥ ರೆಸಿಪೀಸು. ನೋಡಿ ರೆಡಿ ಆಯಿತು ಏಲಕ್ಕಿ ಪುಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Morning to evening routine share ಮಾಡಿದ್ದೀನಿ, 2 ರೆಸಿಪೀಸ್ ಶೇರ್ ಮಾಡಿದ್ದೀನಿ. ಸೊ ಇಷ್ಟ ಆದರೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ನೋಡಿ ಡ್ರೈ ಫ್ರೂಟ್ ಉಂಡೆ ಮಾಡಿದ್ದೆ. ಸೊ ಇದು ವ್ಲಾಗ್ಸ್ನ ನಾನು ಮಂಡೇ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ವ್ಲಾಗ್ಸ್ ಎಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗೋಣ ಫ್ರೆಂಡ್ಸ್. ಬಾಯ್.